ಗೋಕಾಕ್ ತಾಲೂಕಾದ್ಯಂತ ಮಳೆಯ ಅವಾಂತರದಿಂದ ಮಳೆಯ ನೀರು ಹರಿದು ಮನೆಗಳಿಗೆ ನುಗ್ಗಿದ ಪರಿಣಾಮ ಮನೆಯಲ್ಲಿದ್ದ ದವಸ ಧಾನ್ಯ, ಮಕ್ಕಳ ಓದೋ ಪುಸ್ತಕ, ಫ್ರಿಡ್ಜ್ ಸೇರಿದಂತೆ ಅಪಾರ ಪ್ರಮಾಣ ಹಾನಿಯಾದ ಘಟನೆ ತಾಲೂಕಿನ ಕೊನ್ನೂರು ಪುರಸಭೆ ವ್ಯಾಪ್ತಿಯ ಮಾನಿಕವಾಡಿಯಲ್ಲಿ ನಡೆದಿದೆ. ಮಾನಿಕವಾಡಿಯಲ್ಲಿ ಅವೈಜ್ಞಾನಿಕ ರಸ್ತೆ ನಿರ್ಮಾಣ ಮಾಡಿದ ಕಾರಣ ರಸ್ತೆ ಎತ್ತರವಾಗಿದ್ದು ನಿನ್ನೆ ರಾತ್ರಿ ಸುರಿದ ಧಾರಾಕಾರ ಮಳೆಯ ನೀರು ಹರಿದು ಹೋಗದ ಕಾರಣ ಮಳೆಯ ನೀರು ನಿಂತಲ್ಲೇ ನಿಂತು ಎಲ್ಲಿಯೂ ದಾರಿ ಇಲ್ಲದ ಕಾರಣ ಮಳೆಯ ನೀರು ಮನೆಯೊಳಗೆ ನುಗ್ಗಿ ಅಪಾರ ಹಾನಿಯಾಗಿ ಹಲವಾರು ಕುಟುಂಬ ನಷ್ಟ ಅನುಭವಿಸುವಂತಾಗಿದೆ.
ಈಗ ನಾಳೆ ಚಾಲು ಮಾಡ್ತೀನಿ ಅಂದಾರ್ರಿ ಅವ್ರು. ಈಗ ನಾಳೆ JCBದು ಅವ್ರು ಏನೈತ್ರಿ ಎಲ್ಲ ತಂದ
ಈಗ ಒಮ್ಮೆ ಈಗ ಸ್ಟಾರ್ಟ್ ಮಾಡಕ್ ಬರುವಂತ.
ಈಗ ಅದನ್ನ ತೆಗೆದ ಇದು ಮಾಡ್ತಾರ ಅವ್ರು, ಸಿಡಿ ಟೈಪ್ ಮಾಡ್ತಾರ್ರಿ. ವಾಲ್ ಹಿಂಗ್ ಓಪನ್ ಮಾಡ್ತಾರ, ಓಪನ್ ಮಾಡ್ತಾರೆ
ಸರ್, ಅದ ನೀರ್ ಹೋಗುವಂತ ವ್ಯವಸ್ಥೆ.
ಅದನ್ನ ಮಾಡ್ತಾರ್ರಿ. ಅದಕ್ಕೆ ಹೇಳ್ಯಾರ ನಾಳೆ ಅಂದ್ರೆ ಈಗ ಒಂದ್ ವಾರ ಟೈಮ್ ತಗೋತಾರ ಅವ್ರು. ನಾಳೆ
ಅಲ್ರಿ, ಹೇಳ್ತೀರಿ ಹೋಗ್ತೀರಿ, 10,000 ರೂಪಾಯಿ ನಮ್ಮ ಕೈಯಾಗ ಕೊಡ್ತೀರಿ ಹೋಗ್ತೀರಿ. ನಾವ್ ಏನ್ ಮಾಡುದ್ರಿ?
ಇಲ್ಲಿ ಅದಾರ ಸಾಹೇಬ್ರ, ಅದ ಒಂದ್ ವಾರ ಟೈಮ್ ತಗೊಂಡಾರಲ್ಲ.
ಸಣ್ಣ ಮಕ್ಕಳಿಗೆ ನಾವ್ ಏನ್ ಮಾಡುದ್ರಿ ಹೇಳ್ರಿ?
ಎಷ್ಟೆಲ್ಲ ಆದರೂ ಸಹ ಯಾವುದೇ ಅಧಿಕಾರಿಗಳು ಸ್ಥಳಕ್ಕೆ ಬಂದು ವಿಚಾರಿಸದ ಕಾರಣ ರೊಚ್ಚಿಗೆದ್ದ ಹಾನಿಗೊಳಗಾದ ಕುಟುಂಬಸ್ಥರು ರಸ್ತೆ ತಡೆದು ಪ್ರತಿಭಟನೆ ಮಾಡಿ ನೀರು ಹೋಗಲು ವ್ಯವಸ್ಥೆ ಮಾಡಬೇಕು, ಹಾನಿಗೊಳಗಾದ ಕುಟುಂಬಸ್ಥರಿಗೆ ತಕ್ಷಣ ಪರಿಹಾರ ನೀಡಬೇಕೆಂದು ಒತ್ತಾಯಿಸಿ ಪ್ರತಿಭಟನೆ ನಡೆಸಿದ್ರು.
पूरा पानी बच्चा मेरे पानी पड़ती है, मेरे बच्चा पानी क्या भी नहीं करने को।
ಇನ್ನು ಪ್ರತಿಭಟನಾ ಸ್ಥಳಕ್ಕೆ ಗೋಕಾಕ್ CPI Suresh Babu ಆಗಮಿಸಿ ಪ್ರತಿಭಟನಾಕಾರರ ಮನವೊಲಿಸಲು ಪ್ರಯತ್ನ ಪಟ್ಟರೂ ಸಹ ಪ್ರತಿಭಟನಾಕಾರರು ಕ್ಯಾರೆ ಎನ್ನಲಿಲ್ಲ. ಇದೇ ಸಮಯದಲ್ಲಿ ಕೊನ್ನೂರು ಪುರಸಭೆ ಕಿರಿಯ ಅಭಿಯಂತರೊಂದಿಗೆ ಪ್ರತಿಭಟನಾಕಾರರ ನಡುವೆ ಕೆಲವು ಮಾತಿನ ಚಕಮಕಿ ನಡೆಯಿತು. ತಕ್ಷಣ ನಮಗೆ ಎಲ್ಲಾ ರೀತಿಯ ಸೌಲಭ್ಯ ಒದಗಿಸಬೇಕೆಂದು ಒತ್ತಾಯಿಸಿದ್ರು. ಸ್ಥಳಕ್ಕೆ ಲೋಕೋಪಯೋಗಿ ಇಲಾಖೆ ಅಧಿಕಾರಿ, ಪೊಲೀಸ್ ಇಲಾಖೆಯವರು, ಪುರಸಭೆಯವರು ತಕ್ಷಣ ಸೂಕ್ತ ಪರಿಹಾರ ನೀಡಿ ನೀರು ಹೋಗಲು ವ್ಯವಸ್ಥೆ ಮಾಡುತ್ತೇವೆಂದು ಭರವಸೆ ನೀಡಿದ್ರು. Manohar Megeri, KMM Kannada news, Gokak.